Little Champs Gurukulam School, a school with a difference. A child learns and grows. While we try to teach our children about life, our children teach us what life is all about. Children want the same things we want: to laugh, to be challenged, to be entertained and delighted.
Little Champs Gurukulam School. ತಮ್ಮೆಲ್ಲರಿಗೂ ಲಿಟಲ್ ಚಾಂಪ್ಸ್ ಗುರುಕುಲಂಗೆ ಸ್ವಾಗತ. ಹಳೆ ಬೇರು ಹೊಸ ಚಿಗುರು ಎಂಬಂತೆ ನಮ್ಮ ಶಾಲೆಯಲ್ಲಿ ಮೊದಲಿನ ಗುರುಕುಲ ಪದ್ಧತಿಯಂತೆಯೇ ಮಕ್ಕಳಿಗೆ ಶ್ಲೋಕ, ವಚನ ಮತ್ತು ಪ್ರಾರ್ಥನೆಯನ್ನು ಹೇಳಿಕೊಡಲಾಗುತ್ತದೆ. ಸಿಂಧನೂರಿನ ಹೃದಯ ಭಾಗದಲ್ಲಿರುವಂತಹ ಲಿಟಲ್ ಚಾಂಪ್ಸ್ ಗುರುಕುಲಂ ಶಾಲೆಯ ಸೌಲಭ್ಯಗಳು. ನಮ್ಮ ಶಾಲೆಯಲ್ಲಿ ಪಠ್ಯಕ್ರಮದ ಬೋಧನೆಯ ಜೊತೆ ಜೊತೆಗೆ ಎಲ್ಲಾ ತರಹದ ಆಟೋಟಗಳು, ಚಟುವಟಿಕೆಗಳು, ಸಂಗೀತ, ನೃತ್ಯ, ಚಿತ್ರಕಲೆ ಮತ್ತು ಕರಾಟೆಯನ್ನು ಕಲಿಸಿಕೊಡಲಾಗುತ್ತದೆ. ನಮ್ಮ ಶಾಲೆಯಲ್ಲಿ ಸಂಗೀತದ ಜೊತೆಗೆ ಸಂಗೀತದ ವಾದ್ಯಗಳಾದಂತಹ ಗಿಟಾರ್, ತಬಲಾ, ಕ್ಯಾಶಿಯೋ, ಕೊಳಲು ಸಹ ಕಲಿಸಿಕೊಡಲಾಗುತ್ತದೆ. ಶಾಲೆಯಲ್ಲಿ ಸ್ವಿಮ್ಮಿಂಗ್ ತರಬೇತಿಯನ್ನು ಸಹ ಕಲಿಸಿಕೊಡಲಾಗುತ್ತದೆ. ನಮ್ಮ ಶಾಲೆಯಲ್ಲಿ ಕಂಪ್ಯೂಟರ್ ತರಬೇತಿಯ ಜೊತೆಗೆ ಗ್ರಂಥಾಲಯ ಸೌಲಭ್ಯವೂ ಸಹ ಇದೆ. ಶಾಲೆ ಸುಸಜ್ಜಿತ ಕಟ್ಟಡದೊಂದಿಗೆ ಸುಂದರವಾದ ಪರಿಸರವನ್ನು ಸಹ ಹೊಂದಿದೆ. ನಮ್ಮ ಶಾಲೆಯಲ್ಲಿ ವಾಹನ ಸೌಲಭ್ಯವಿದೆ.
ಸಮೂಹ ಸಂಸ್ಥೆಗಳು ಸಿಂಧನೂರು. ಪದವಿ ಪೂರ್ವ, ಪದವಿ ಮತ್ತು ಸ್ನಾತಕೋತ್ತರ ಕಾಲೇಜ್, ಡಾಕ್ಟರ್ ರಾಧಾಕೃಷ್ಣ ಬಿಲ್ಡಿಂಗ್, ಆದರ್ಶ ಕಾಲೋನಿ, ಸಿಂಧನೂರು. ಕಲಾ ಮತ್ತು ವಾಣಿಜ್ಯ ವಿಭಾಗ. ನಮ್ಮ ಕಾಲೇಜಿನ ವಿಶೇಷತೆಗಳು: ಅನುಭವಿ ಉಪನ್ಯಾಸಕರಿಂದ ಬೋಧನೆ, ಪ್ರತಿ ವರ್ಷ ಕಾಲೇಜಿಗೆ ಉತ್ತಮ ಫಲಿತಾಂಶ, ಸ್ಮಾರ್ಟ್ ಬೋರ್ಡ್ಗಳ ತರಗತಿಗಳು. ದ್ವಿತೀಯ ಪಿಯುಸಿ ವಾರ್ಷಿಕ ಪರೀಕ್ಷೆಯಲ್ಲಿ ಶೇಕಡ ತೊಂಬತ್ತೊಂಬತ್ತರಷ್ಟು ಅಂಕ ಗಳಿಸಿದ ನಮ್ಮ ಕಾಲೇಜಿನ ದ್ವಿತೀಯ ಪಿಯುಸಿ ವಿದ್ಯಾರ್ಥಿಗಳಿಗೆ ಒಂದು ಲಕ್ಷ ರೂಪಾಯಿ ನಗದು ಬಹುಮಾನ. ಎಸ್ಎಸ್ಎಲ್ಸಿಯಲ್ಲಿ ಶೇಕಡ ತೊಂಬತ್ತರಷ್ಟು ಅಂಕ ಗಳಿಸಿದ ವಿದ್ಯಾರ್ಥಿಗಳಿಗೆ ಕಾಲೇಜಿನ ಶುಲ್ಕದಲ್ಲಿ ಅರ್ಧದಷ್ಟು ವಿನಾಯಿತಿ ಮತ್ತು ಶೇಕಡ ತೊಂಬತ್ತೈದರಷ್ಟು ಅಂಕ ಪಡೆದ ವಿದ್ಯಾರ್ಥಿಗಳಿಗೆ ಉಚಿತ ಪ್ರವೇಶ. ಅದರಲ್ಲಿ ಮೊದಲು ಬಂದ ಇಪ್ಪತ್ತು ವಿದ್ಯಾರ್ಥಿಗಳಿಗೆ ಮಾತ್ರ ಅನ್ವಯ. ನಿಮ್ಮ ಮಕ್ಕಳ ಉಜ್ವಲ ಭವಿಷ್ಯಕ್ಕಾಗಿ ಇಂದೇ ಸಂಪರ್ಕಿಸಿ Oxford P U Degree and P G College, Sindhanur. Mobile number six three six three four double three three zero six, nine double four eight six nine two five one five, eight double six zero four two double eight zero two.
ತಪ್ಪು ಸರಿಯ ತಿದ್ದಿ ತಿಳಿ ಹೇಳಿ ಸಮಬುದ್ಧಿ, ನಮ್ಮ ಚಿತ್ತ ಶುದ್ಧಿಯಾಗೋ ಹಾದಿ. ಎಷ್ಟೇ ದೂರ ಹೋದ್ರೂ ಮರಿಬೇಡ ನಿನ ಬೇರು, ನಿನ್ನ ಸಾಧನೆಗೆಲ್ಲ ಇದುವೇ ಆದಿ.
ಪಾಠಶಾಲಾ, ಪಾಠಶಾಲಾ.
Pathshala, Pathshala.
Sunrise Group of Institute Sindhanur ಕೇಂದ್ರ ಮತ್ತು ರಾಜ್ಯ ಸರ್ಕಾರದಿಂದ ಮಾನ್ಯತೆ ಪಡೆದಿದೆ. ಪ್ರಿಯ ಪಾಲಕರೇ ಹಾಗೂ ವಿದ್ಯಾರ್ಥಿಗಳೇ, ನಿಮ್ಮ ಉಜ್ವಲ ಭವಿಷ್ಯಕ್ಕಾಗಿ ಒಮ್ಮೆ ನಮ್ಮ ಸಂಸ್ಥೆಗೆ ಭೇಟಿ ನೀಡಿ. Sunrise College of Pharmacy, Sunrise School of Nursing, Sunrise Paramedical College, Sindhanur. ನಮ್ಮಲ್ಲಿರುವ ಕೋರ್ಸ್ಗಳು: ಡಿ ಫಾರ್ಮಸಿ, ವಿದ್ಯಾರ್ಹತೆ ಪಿಯುಸಿ ಸೈನ್ಸ್ ಪಾಸ್, ಅವಧಿ ಎರಡು ವರ್ಷ. ನರ್ಸಿಂಗ್ ಜಿಎನ್ಎಂ, ವಿದ್ಯಾರ್ಹತೆ ದ್ವಿತೀಯ ಪಿಯುಸಿ, ಕಲಾ ಮತ್ತು ವಿಜ್ಞಾನ, ವಾಣಿಜ್ಯ, ಅವಧಿ ಮೂರು ವರ್ಷ. ಪ್ಯಾರಾಮೆಡಿಕಲ್ ಕಾಲೇಜ್ ಡಿಎಂಎಲ್ಟಿ, ಡಿಎಚ್ಐ ಕೋರ್ಸ್ಗಳು, ವಿದ್ಯಾರ್ಹತೆ ಎಸ್ಎಸ್ಎಲ್ಸಿ, ದ್ವಿತೀಯ ಪಿಯುಸಿ ವಿಜ್ಞಾನ, ಅವಧಿ ಮೂರು ವರ್ಷ. ಹಾಗೂ ನಮ್ಮ ಸಂಸ್ಥೆಯ ವಿಶೇಷತೆಗಳು: ಅನುಭವಿ ಉಪನ್ಯಾಸಕರಿಂದ ಬೋಧನೆ, ಪ್ರತಿ ಶನಿವಾರ ತಜ್ಞ ವೈದ್ಯರಿಂದ ವಿಶೇಷ ಉಪನ್ಯಾಸ, ಸುಸಜ್ಜಿತ ಕಟ್ಟಡಗಳು, ಸ್ಮಾರ್ಟ್ ಕ್ಲಾಸಸ್ ಹಾಗೂ ವಿಶೇಷವಾಗಿ ಎಲ್ಲ ವಿದ್ಯಾರ್ಥಿಗಳ ಸುರಕ್ಷತೆಗಾಗಿ ಸಿಸಿ ಕ್ಯಾಮೆರಾ ಅಳವಡಿಸಲಾಗಿದೆ. ಮತ್ತು ವಿದ್ಯಾರ್ಥಿಗಳಿಗೆ ಕಲಿಕಾ ಅನುಭವಕ್ಕಾಗಿ ಸಿಂಧನೂರು ಹಾಗೂ ವಿವಿಧ ನಗರದ ವೈದ್ಯರ ವತಿಯಿಂದ ಉಚಿತವಾಗಿ ಸುಮಾರು ಆರೋಗ್ಯ ತಪಾಸಣೆ ಶಿಬಿರದಲ್ಲಿ ವಿದ್ಯಾರ್ಥಿಗಳು ಭಾಗವಹಿಸಿ ವಿಶೇಷ ಕಲಿಕಾ ಅನುಭವವನ್ನು ಪಡೆದಿರುತ್ತಾರೆ. ಪ್ರವೇಶಕ್ಕಾಗಿ ಇಂದೇ ಸಂಪರ್ಕಿಸಿ ಇರ್ಫಾನ್ ಕೆ, ಅಧ್ಯಕ್ಷರು, Sunrise D Pharmacy Nursing G N M Paramedical D M L T ಹಾಗೂ ಡಿಎಚ್ಐ ಕಾಲೇಜ್, ವಾಸವಿ ಕಲ್ಯಾಣ ಮಂಟಪ ಮುಂಭಾಗ, P W D Camp, Raichur Road, Sindhanur. Phone number eight one nine seven one four three five double eight, eight nine zero four two four two six double five ಮತ್ತು nine zero three six seven three one three eight five.
ಸಿಂಧನೂರಿನ ಪ್ರತಿಷ್ಠಿತ ಪಾಟೀಲ್ ಶಿಕ್ಷಣ ಸಂಸ್ಥೆಯಲ್ಲಿ ಎರಡು ಸಾವಿರದ ಇಪ್ಪತ್ನಾಲ್ಕು ಇಪ್ಪತ್ತೈದನೇ ಸಾಲಿನ ಪಿಯುಸಿ ಕೋ ಎಜುಕೇಷನ್ ಬಾಲಕ ಮತ್ತು ಬಾಲಕಿಯರಿಗೆ ವಿಜ್ಞಾನ ಮತ್ತು ವಾಣಿಜ್ಯ ತರಗತಿಗಳಿಗೆ ಪ್ರವೇಶಗಳು ಪ್ರಾರಂಭವಾಗಿವೆ. ವಿಜ್ಞಾನ ವಿಭಾಗದಲ್ಲಿ ಪಠ್ಯದ ಜೊತೆಗೆ ನೀಟ್, ಸಿಇಟಿ, ಐಐಟಿ ಮತ್ತು ಜೆಡಬಲ್ ಇ ತರಬೇತಿ ಹಾಗೂ ಒಎಂಆರ್ ಮೂಲಕ ಪ್ರತಿ ವಾರ ಪರೀಕ್ಷೆ ನಡೆಸಲಾಗುವುದು. ಮತ್ತು ವಾಣಿಜ್ಯ ವಿಭಾಗದಲ್ಲಿ ಸಿಎ ಫೌಂಡೇಶನ್ ತರಬೇತಿ ನೀಡುತ್ತಿದ್ದು, ಪ್ರತಿ ವರ್ಷವೂ ಉತ್ತಮ ಫಲಿತಾಂಶದ ಜೊತೆಗೆ ಗುಣಮಟ್ಟದ ಶಿಕ್ಷಣ, ಸುಸಜ್ಜಿತ ಲ್ಯಾಬ್ಗಳು ಹಾಗೂ ಸ್ಮಾರ್ಟ್ ಕ್ಲಾಸ್ ಹೊಂದಿರುತ್ತದೆ. ವಾಹನ ಮತ್ತು ಹಾಸ್ಟೆಲ್ ಸೌಲಭ್ಯವಿರುತ್ತದೆ. ಸ್ಥಳ: ಗಂಗಾವತಿ ಮುಖ್ಯ ರಸ್ತೆ, Sindhanur. Mobile number triple eight double four double two seven zero one, triple eight double four double two seven zero four.
ಜೊತೆಗಿದ್ದಾರೆ.
ಇವತ್ತು ತಮ್ಮನ್ನು ಪತ್ರಿಕಾಗೋಷ್ಠಿಗೆ ಕರೆದಿರ್ತಕ್ಕಂಥ ಉದ್ದೇಶ, ಮೊನ್ನೆ ದಿವಸ ನಮ್ಮ ಜಿಲ್ಲಾ ಉಸ್ತುವಾರಿ ಮಂತ್ರಿಗಳು ನೇತೃತ್ವದಲ್ಲಿ ರಾಯಚೂರು ಜಿಲ್ಲೆ ಪಟ್ಟಣ ಮತ್ತು ಗ್ರಾಮಗಳ ಕುಡಿಯುವ ನೀರಿನ ಸಮಸ್ಯೆ ಬಗ್ಗೆ ಮಾನ್ಯ ಚುನಾವಣೆ ಆಯೋಗದ ಪರವಾನಗಿಯನ್ನು ಪಡೆದು ರಾಜ್ಯ ಸರ್ಕಾರ ಸಭೆಯನ್ನು ಮಾಡಿತ್ತು. ಅದಕ್ಕಿಂತ ಪೂರ್ವದಲ್ಲಿ ನಾವು ಸಿಂಧನೂರಿನ ಆಯುಕ್ತರು, ನಮ್ಮ ನಗರಸಭೆಯ ಆಯುಕ್ತರಾದ ಮಂಜುನಾಥ್ ಅವರು ಮತ್ತು ದಂಡಾಧಿಕಾರಿಗಳ ತಹಸೀಲ್ದಾರರು, ಇ ಒ ಅವರು, ಇವರೆಲ್ಲರ ಜೊತೆಗೆ ಸಿಂಧನೂರು ತಾಲೂಕಿನ ಪಟ್ಟಣ ಮತ್ತು ಗ್ರಾಮೀಣ ಮತ್ತು ಕ್ಯಾಂಪ್ಗಳ ಕುಡಿಯುವ ನೀರಿನ ಸಮಸ್ಯೆಗಳ ಬಗ್ಗೆ ಚರ್ಚೆ ಮಾಡಿ ಕೆಲವೊಂದು ಪ್ರಸ್ತಾವನೆಗಳನ್ನು ಮಾನ್ಯ ಉಸ್ತುವಾರಿ ಮಂತ್ರಿಗಳಿಗೆ ಸಲ್ಲಿಸಿದ್ವಿ. ಸಿಂಧನೂರು ಪಟ್ಟಣ ಬೆಳೆದು ಭಾಳಷ್ಟು ದೊಡ್ಡ ಪಟ್ಟಣವಾಗಿದೆ. ಸುಮಾರು ಒಂದೂವರೆ ಲಕ್ಷ ಜನ ಮೇಲ್ಪಟ್ಟು ಜನರಿಗೆ ಪ್ರತಿನಿತ್ಯ ಕುಡಿಯುವ ನೀರಿನ ಶುದ್ಧವಾದ ನೀರನ್ನು ಒದಗಿಸಬೇಕಾದಂಥ ಕೆಲಸ ನಗರಸಭೆ ಮೊದಲಿದ್ದನು ಮಾಡ್ಕೊಂತ ಬಂದಿದೆ. ಇವತ್ತು ಕಳೆದ ಐದು ತಿಂಗಳ ಅವಧಿಯಲ್ಲಿ ಮಳೆರಾಯನ ಕೊರತೆ, ಮಳೆ ಕೊರತೆ ಮತ್ತು ಕೆರೆಯಲ್ಲಿ ಸಂಗ್ರಹಣೆ ಆಗಿರ್ತಕ್ಕಂಥ ನೀರಿನ ಸಂಗ್ರಹ ಕಡಿಮೆಯಾಗಿ ಜೂನ್ ಮೊದಲನೇ ವಾರದವರೆಗೂ ಸಿಂಧನೂರು ಪಟ್ಟಣದ ನಾಗರಿಕರಿಗೆ ನೀರನ್ನು ಹತ್ತು ದಿನಕ್ಕೊಂದ್ಸಲ ಒದಗಿಸ್ಬೋದು ಈಗಿನ ಪರಿಸ್ಥಿತಿಯಲ್ಲಿ. ಅದೇ ರೀತಿ ಗ್ರಾಮೀಣ ಪ್ರದೇಶದಲ್ಲಿ ಕೂಡ ಕೆಲವು ಗ್ರಾಮಗಳಲ್ಲಿ ಕೆರೆಗಳು ಇನ್ನೂ ಒಂದು ವಾರ ಹದಿನೈದು ಇಪ್ಪತ್ತು ದಿವಸ ಆದಷ್ಟು ನೀರು ಸಂಗ್ರಹಣೆ ಇವೆ. ಕೆಲವು ಗ್ರಾಮಗಳ ಕೆರೆಗಳಲ್ಲಿ ನೀರಿನ ಕೊರತೆಯೂ ಇದೆ. ಅದೇ ರೀತಿ ಕ್ಯಾಂಪ್ಗಳು ಮತ್ತು ಹಳ್ಳಿಗಳಲ್ಲಿ ಇವೆಲ್ಲ ಪಟ್ಟಿ ಮಾಡಿ ಮೊನ್ನೆ ಜಿಲ್ಲಾ ಉಸ್ತುವಾರಿ ಸಚಿವ ಕೊಟ್ಟ ನಂತರ ಕೆಲವು ತೀರ್ಮಾನಗಳನ್ನು ಅವರು ತೆಗೆದುಕೊಂಡಿದ್ದಾರೆ. ಇದು ವಿಶೇಷವಾಗಿ ನಮ್ಮ ನಗರಸಭೆಯ ಎಲ್ಲ ಸದಸ್ಯರು ಅವರೆಲ್ಲರೂ ಕೂಡ ಸಭೆಗಳನ್ನು ಮಾಡಂತ ಹೇಳಿದ್ದೇನೆ. ಮಾಡಿ ನೀರಿನ ಸಂಗ್ರಹಣೆ ಸರಬರಾಜು ಯಾವ ರೀತಿ ಮಾಡಬೇಕು, ಎಲ್ಲಿಗೆ ತರಬೇಕು ಮತ್ತು ಅದನ್ನು ಸರಬರಾಜು ಮಾಡತಕ್ಕಂಥ ವಿಧಿವಿಧಾನಗಳು ಯಾವಾಗಿರ್ಬೇಕು ಎಂಬುದ್ರ ಬಗ್ಗೆ ಚರ್ಚೆ ಮಾಡಿ ಸಲಹೆ ಸೂಚನೆಗಳನ್ನು ನಗರಸಭೆಯವರು ಕೊಡ್ರಿ ಅಂತ ಹೇಳಿದ ಮೇಲೆ ಅವರು ಕೂಡ ಎಲ್ಲರೂ ಕುಂತು ಚರ್ಚೆ ಮಾಡಿ ಮೊದಲನೇದ್ದು, ಇರ್ತಕ್ಕಂಥ ಅಕ್ಕಪಕ್ಕದ ಕೆರೆಗಳಲ್ಲಿ ನೀರಿದ್ದರೆ, ಖಾಸಗಿ ಕೆರೆಗಳು, ಆ ನೀರನ್ನು ಪಡಿತಕ್ಕಂಥದ್ದು. ಗ್ರಾ ಪಟ್ಟಣ ಬಂತು, ಗ್ರಾಮೀಣ ಬಂತು. ಮತ್ತು ಕೆರೆಗಳಲ್ಲಿ ನೀರಿಲ್ಲ ಅಂದರೆ ಲಾರಿಗಳ ಮುಖಾಂತರ, ಟ್ಯಾಂಕರ್ಗಳ ಮುಖಾಂತರ ನೀರನ್ನು ಸರಬರಾಜು ಮಾಡ್ತಕ್ಕಂಥ ವ್ಯವಸ್ಥೆ ಮಾಡಬೇಕು. ಮೂರನೇದು, ಅದರ ಪಕ್ಕದಲ್ಲಿ ಯಾವುದಾದ್ರೂ ಕೆರೆಗಳಿದ್ದರೆ ಪೈಪ್ಲೈನ್ಗಳನ್ನು ಹಾಕಿ ಶುದ್ಧೀಕರಣ ಘಟಕಕ್ಕೆ ನೀರನ್ನು ತಂದು ಅಲ್ಲಲ್ಲಿದ್ದು ಸರಬರಾಜು ಮಾಡಬೇಕು ಎಂಬ ಚಿಂತನೆಯನ್ನು ಮಾಡಿ ಕೆಲವು ಪ್ರಸ್ತಾವನೆಗಳನ್ನು ನಗರಸಭೆಯ ಎಲ್ಲ ಸದಸ್ಯರು ನಮ್ಮ ಗಮನಕ್ಕೆ ತಂದಾಗ ನಾವೆಲ್ಲ ನಿನ್ನೆ ದಿವಸ ನಗರಸಭೆ ಸದಸ್ಯರು ಮತ್ತು ಕಮಿಷನರು ಎಲ್ಲರೂ ಹೋಗಿ ನಮ್ಮ ಛತ್ರಪ್ಪ ಅವ್ರ ಕೆರೆ ಪಕ್ಕದಲ್ಲಿ ಬಪ್ಪೂರು ರೋಡಿ ಮೂರು ನಾಲ್ಕು ಎಕರೆ ಕೆರೆ ಇದೆ. ಅದರಲ್ಲಿ ಇನ್ನೂ ಸುಮಾರು ಒಂದು ಎರಡು ವಾಟ್ರಿಂಗ್ ಆಗೋಷ್ಟು, ಎರಡು ಮೂರು ವಾಟ್ರಿಂಗ್ ಆಗೋಷ್ಟು ನೀರು ಸಿಗ್ಬೋದು. ಆ ನೀರನ್ನು ಸದ್ಬಳಕೆ ಮಾಡಿಕೊಂಡು ನೀರನ್ನು ಸರಬರಾಜು ಮಾಡಬೇಕು ಪಟ್ಟಣದ ನಾಗರಿಕರೆಂಬ ಯೋಚನೆ ಮಾಡಿ ಕೆಲವು ನಿರ್ಧಾರ ಮಾಡಿ ಅದಕ್ಕೆ ಬೇಕಾಗಿರ್ತಕ್ಕಂಥ ಸುಮಾರು ಎರಡೂವರೆ ಕಿಲೋಮೀಟ್ರ್ ಮೇಲೆ ಹೊಸ ಪೈಪ್ಲೈನ್, ಭೂಮಿ ಮೇಲೇ ಪೈಪ್ಲೈನ್ ಜೋಡಿಸಿ ತಾತ್ಕಾಲಿಕವಾಗಿ ಈ ಶುದ್ಧೀಕರಣ ಘಟಕಕ್ಕೆ ನೀರನ್ನು ತಂದು ನೀರು ಸರಬರಾಜು ಮಾಡಬೇಕು ಎಂಬ ಒಂದು ನಿರ್ಧಾರ ಮಾಡಿಕೊಂಡು ನಾಳೆಲಿದ್ದ ಆ ಕೆಲಸಕ್ಕೆ ಕಾಮಗಾರಿಗೆ ಚಾಲನೆಯನ್ನು ಕೊಡ್ತಕ್ಕಂಥ ಕೆಲಸ ನಾನು ಮತ್ತು ನಮ್ಮ ನಗರಸಭೆ ಸದಸ್ಯರು, ಆಯುಕ್ತರು ಮಾಡ್ತಾ ಇದ್ದೇವೆ ಎಂಬ ಮಾತನ್ನು ಈ ಸಂದರ್ಭದಲ್ಲಿ ಹೇಳಕ್ಕೆ ಇಚ್ಛೆ ಪಡ್ತೇನೆ. ಅದಕ್ಕೆ ಬೇಕಾಗ್ತಕ್ಕಂಥ ಅನುದಾನ ಒಂದು ಹತ್ತು ಲಕ್ಷ ರೂಪಾಯಿ ಅಂದಾಜು ಅನುದಾನ ತಾತ್ಕಾಲಿಕವಾಗಿ ಆ ಪರಿಹಾರಕ್ಕೆ ಪೈಪ್ಲೈನ್ ಹಾಕೋದಕ್ಕೆ ಜಿಲ್ಲಾಧಿಕಾರಿಗಳಿಗೆ ಮನವಿಯನ್ನು ಸಲ್ಲಿಸಿದ್ವಿ. ಅವರು ಹತ್ತು ಲಕ್ಷ ರೂಪಾಯಿ ಅನುದಾನವನ್ನು ಕೂಡ ಕೊಡ್ತೀವಿ ಎಂಬ ಭರವಸೆಯನ್ನು ಕೂಡ ಕೊಟ್ಟಿದ್ದಾರೆ. ನಾಳೆಯಿಂದ ಆ ಕೆಲಸ ಪ್ರಾರಂಭ ಮಾಡಿ ಮುಂದಿನ ಒಂದು ಮೂರ್ನಾ ಮೂರ್ನಾಲ್ಕು ದಿವಸದಲ್ಲಿ ಆ ಕೆಲಸವನ್ನು ಮುಗಿಸಿ ಪೈಪುಗಳ ಜೋಡಣೆ ಮಾಡಿ ಈ ಕೆರೆಯಿಂದ ನೀರನ್ನು ಒದಗಿಸ್ತಕ್ಕಂಥ ಕೆಲಸ, ವಾರ್ಡ್ ವೈಸ್ ಒದಗಿಸ್ತಕ್ಕಂಥ ಕೆಲಸ ಮಾಡಿದರೆ ತಾತ್ಕಾಲಿಕವಾಗಿ ಒಂದು ಮುಂದಿನ ತಿಂಗಳು ಇಪ್ಪತ್ತು ಇಪ್ಪತ್ತೈದರವರೆಗೂ ನೀರು ಸರಬರಾಜು ಮಾಡ್ಬೋದು, ಒಂದು ಎರಡು ಮೂರು ವಾಟ್ರಿಂಗ್ ಎಂಬ ವಿಚಾರ ಇಟ್ಕೊಂಡು ಈ ನಿರ್ಧಾರವನ್ನು ಮಾಡಿದ್ದೇವೆ. ಅದರ ಜೊತೆಗೆ ಇನ್ನೊಂದು ಪ್ರಮುಖವಾಗಿರ್ತಕ್ಕಂಥದ್ದು, ಪಟ್ಟಣ ಮತ್ತು ಗ್ರಾಮೀಣ ಪ್ರದೇಶದಲ್ಲಿ ಕೂಡ ಈಗಾಗಲೇ
Patil Primary School Montessori Bal Mandira, free nursery to eight class, K V compound, Gangavathi Road, Sindhanur. Admission open for two thousand twenty four and twenty five. Free nursery, nursery, U K G, L K G, grade one, grade two and grade three. Bus facility available. Contact for triple eight double four double two seven zero one, triple eight double four double two seven zero two, triple eight double four double two seven zero four.
ಯಾಕಂದರೆ ಕೋಡ್ ಆಫ್ ಕಂಡಕ್ಟ್ ಇರೋದ್ರಿಂದ ನಾವು ಯಾರು ಚುನಾಯಿತ ಪ್ರತಿನಿಧಿಗಳು ನೇರವಾಗಿ ಇದರಲ್ಲಿ ಭಾಗಿಗಳಾಗಕ್ಕೆ ಬರೋಂಗಿಲ್ಲ. ನಾಲ್ಕನೇ ಏಳನೇ ತಾರೀಕಿನವರೆಗೂ ಕೋಡ್ ಆಫ್ ಕಂಡಕ್ಟ್ ಐತೆ. ಸಂಬಂಧಪಟ್ಟ ಅಧಿಕಾರಿಗಳಿಗೆ ಹೇಳಿ, ಗ್ರಾಮೀಣ ಪ್ರದೇಶದಲ್ಲಿ ಕೂಡ ತಹಸೀಲ್ದಾರರು, ಇ ಒ ಅವರು, ಎ ಡಿ, ಗ್ರಾಮ ಪಂಚಾಯತಿ ಪಿ ಡಿ ಒಗಳು ಅವರೆಲ್ಲರಿಗೂ ಕೂಡ ಜವಾಬ್ದಾರಿಯನ್ನು ತೆಗೆದುಕೊಂಡು ಎಲ್ಲೆಲ್ಲಿ ನೀರಿನ ಸರಬರಾಜು ಮಾಡಬೇಕು ಅಲ್ಲಿ ನೀರಿನ ಸರಬರಾಜು ಮಾಡಬೇಕು, ಬೋರಿನ ಅವಶ್ಯಕತೆ ಇದ್ದಲ್ಲಿ ಬೋರ್ ಹಾಕಬೇಕು ಮತ್ತು ಪಕ್ಕದ ಯಾವುದಾದ್ರೂ ರೈತರ ಹೊಲಗಳಲ್ಲಿ ಕೆರೆಗಳಿದ್ದರೆ ಆ ಕೆರೆಯನ್ನು ಅಗ್ರಿಮೆಂಟ್ ಮಾಡ್ಕೊಂಡು ನೀರಿನ ಸರಬರಾಜು ಮಾಡಬೇಕು ಎಂಬ ಒಂದು ಸೂಚನೆಯನ್ನು ಕೂಡ ಸಂಬಂಧಪಟ್ಟ ಅಧಿಕಾರಿಗಳಿಗೆ ಮಂತ್ರಿಗಳು ಕೊಟ್ಟಿದ್ದಾರೆ. ಆ ನಿಟ್ಟಿನಲ್ಲಿ ಇವತ್ತು ಕುಡಿಯ ನೀರಿನ ಕೆಲಸ ಸಿಂಧನೂರು ತಾಲೂಕಿನಲ್ಲಿ ಹೇಳಿದ ಮೇಲೆ ಕೌನ್ಸಿಲರ್ಗಳೆಲ್ಲರನ್ನು ಕರೆದು ಕುಂತು ವಾರ್ಡಿನ ಸ್ಥಿತಿಗತಿಗಳನ್ನು ನೋಡ್ಕೊಂಡು ಎಂಟು ದಿವಸ ಇದ್ದದ್ದು ಹತ್ತು ದಿವಸ ಮಾಡೈತಿ. ಹತ್ತು ದಿವಸ ಮಾಡಿದರೆ ಈಗ ಇರೋದು ನೀರು ಇನ್ನೂ ಒಂದು ವಾಟ್ರಿಂಗು ಅಥವಾ ಮ್ಯಾಕ್ಸಿಮಮ್ ಎರಡು ಆಗ್ಬೋದು, ಒಂದು ಮ್ಯಾಕ್ಸಿಮಮ್ ಅಂದ್ರೆ ಫಸ್ಟ್ ವೀಕ್ ಆಫ್ ಈಗ ಇಪ್ಪತ್ತ್ಮೂರು, ಹತ್ತು ದಿವಸ ಅಂದರೆ ಒಂದನೇ ತಾರೀಕು ಎರಡನೇ ತಾರೀಕು ಬಂದ್ಬಿಡುತ್ತೆ. ನಾವೇನು ಅನ್ಕೊಂಡಿವಿ ನೀರಿನ ಆಗ್ಬೋದು ಅಂತ, ಬಡ ಒಂದಕ್ಕೆ ನಿಂತೆಪ್ಪ, ನಾಳೆ ಎಲ್ಲ ಬರೀ ಮಣ್ಣು ಬಂದು ನೀರಿನಾಗ ಅವಾಗ ಏನು ಮಾಡ್ತೀರಿ? ಮನೆಗೆ ಏನಿರ್ತೈತೆ ಎಳೆ ಹೊತ್ನ್ಯಾಗ ಮೋಟ್ರ್ ಎಳೆ ಹೊತ್ನ್ಯಾಗ ಸಂಕ್ ಮಾಡೋ ಹೊತ್ನ್ಯಾಗ ಸಿಂಕ್ ಮಾಡೋ ಹೊತ್ನ್ಯಾಗ ನೀರೆಲ್ಲ ಮಣ್ಣು ಬರ್ತದೆ, ಅವಾಗ ಸಪ್ಲೈ ಮಾಡಕ್ಕೆ ಬರಂಗಿಲ್ಲ. ಅವಾಗ ಏನು ಮಾಡ್ತೀರಿ? ಆ ಲೆಕ್ಕ ಆ ಲೆಕ್ಕ ಈಗಿನ ರಾಜ್ಯದಲ್ಲಿ ಹವಾಮಾನ ಇಲಾಖೆ ಅವ್ರೇನು ಘೋಷಣೆ ಮಾಡ್ತಾ ಇದ್ದಾರೆ,
ಸೇಮ್ ಇದು ಇದು ಸೇಮ್.
ಮುಂಗಾರು ಮಳೆ ಬೇಗ ಪ್ರಾರಂಭ ಆಗ್ಬೋದು ಅಂತೇಳಿ. ಬಟ್ ನಮ್ಮಲ್ಲಿ ಏನಾಗಿದೆ ಪರಿಸ್ಥಿತಿ, ನಾವು ಎಷ್ಟೇ ಮುಂಗಾರು ಮಳೆ ಬೇಗ ಪ್ರಾರಂಭ ಮೇಲ್ಭಾಗದಲ್ಲಿ ಆದರೂ ಕೂಡ ಕ್ಯಾಚ್ಮೆಂಟ್ ಏರಿಯಾದಲ್ಲಿ ಅಣೆಕಟ್ಟಿಗೆ ನೀರು ಬಂದು ನೀರಿನ ಸಂಗ್ರಹಣೆ ಆದಮೇಲೆ ತುಂಗಭದ್ರಾ ನದಿಗೆ ಕಾಲುವೆ ಮುಖಾಂತರ ನೀರು ಬಿಡಿಸ್ಬೇಕಾಗುತ್ತೆ.
ಸಿಂಕಿ ಬಿಡವು.
ಮೇಲೆ ಕ್ಯಾಚ್ಮೆಂಟ್ ಏರಿಯಾದಲ್ಲಿ ದೊಡ್ಡ ಪ್ರಮಾಣದಲ್ಲಿ ಮಳೆಯಾಗಿ ಬರ್ರಿ, ಕ್ಯಾಚ್ಮೆಂಟ್ ಏರಿಯಾದಲ್ಲಿ ದೊಡ್ಡ ಪ್ರಮಾಣದಲ್ಲಿ ಮಳೆಯಾಗಿ ಪ್ರತಿನಿತ್ಯ ಐವತ್ತು ಸಾವಿರ ಒಂದು ಲಕ್ಷ ಕ್ಯೂಸಿಕ್ ಒಂದು ವಾರದವರೆಗೂ ಡ್ಯಾಮಿಗೆ ನೀರು ಬಂದು ಒಂದು ಹತ್ತು ಟಿ ಎಮ್ ಸಿ ಸಂಗ್ರಹಣೆ ಆದರೆ ನೀರು ಬಿಡೋದಕ್ಕೆ ಅನುಕೂಲತೆ ಆಗತ್ತೆ.
ಪರ್ವತ ಪರ್ವತ.
ಆ ದೃಷ್ಟಿಯಿಂದ ಒಂದು ವೇಳೆ ಮಳೆ ಬಂತು ಎರಡು ಮೂರು ದಿವಸದಾಗ ನೀರು ಬರ್ಬೋದು. ಮಳೆ ಮೇದ್ದು ಕ್ಯಾಚ್ಮೆಂಟ್ ಏರಿಯಾದಲ್ಲಿ ಮಳೆ ಆಗಲಿಲ್ಲ ಅಂದರೆ, ವಿಳಂಬ ಆಯ್ತಂದರೆ ನಾಗರಿಕರಲ್ಲಿ ಒಂದು ವಿನಂತಿ ಮಾಡಿಕೊಳ್ತೀವಿ, ನೀರನ್ನು ಸದ್ಬಳಕೆ ಮಾಡ್ಕೋಬೇಕು, ಮಿತ ಮಿತ ಅಲ್ಪ ಪ್ರಮಾಣದಲ್ಲಿ ನೀರನ್ನು ಉಪಯೋಗ ಮಾಡಬೇಕು, ಹೆಚ್ಚಿಗೆ ಕುಡಿಯುವ ನೀರಿಗೆ ಬೇಕಾಗ್ತಕ್ಕಂಥ ನೀರನ್ನು ಸಂಗ್ರಹಣೆ ಮಾಡ್ಕೊಂಡು ಬಳಕೆಗೆ ಮಿತಿ ಇಟ್ಕೊಂಡು ಬಳಕೆ ಮಾಡತಕ್ಕಂಥ ಪ್ರಯತ್ನ ನಾಗರಿಕರೆಲ್ಲರೂ ಮಾಡಬೇಕು ಎಂಬ ಒಂದು ಮನವಿಯನ್ನು ಕೂಡ ನಾವು ವೈಯಕ್ತಿಕವಾಗಿ ಮತ್ತು ನಗರಸಭೆ ವತಿಯಿಂದ ನಾನು ಮನವಿ ಮಾಡಿಕೊಳ್ತೇನೆ ನಾಗರಿಕರಲ್ಲಿ.
ರಾಜಸ್ಥಾನ ಕಾಪಿ ಗಣಪತಿ ಸೂರ್ಯಪಾನ, ತೊಗರಿ, ಹೆಸರು. ಫೋಟೋ.
ಅಣೆಕಟ್ಟು ನಮ್ಮ ಏನು ಮೇನ್ ಕೆನಾಲ್ ಇದೆ, ಹದಿನೈದು ನೂರ ಎಂಬತ್ತೈದು ಫೀಟ್ಗೆ ಎತ್ತರದ ಮ್ಯಾಗ ಹೆಡ್ ಸ್ಲೀವ್ಸ್ ಇದಾವೆ ಕೆನಾಲಿನ ಪೈಪ್. ಈಗ ಇರೋದು ಹದಿನೈದು ನೂರ ಎಪ್ಪತ್ತೇಳು, ಎಂಟು ಅಡಿ ನೀರು ಕಡಿಮೆ ಇದಾವೆ. ಅಂದ್ರೆ ಹತ್ತಡಿ ನೀರು ಈಗ
ಹ್ಮ್.
ನೀರು ಇಲ್ಲೇ ಇದಾವ, ಪೈಪ್ ಇಲ್ಲೇ ಇದಾವ, ನೀರು ಇಲ್ಲೇ ಇದಾವ, ಪೈಪ್ ಇಲ್ಲೇ ಇದಾವ.
ಹಾಂ, ಹೌದು. ಆಯ್ತು.
ಇದು ಹತ್ತಡಿ ತುಂಬಿದರೆ ನೀರು ನಾನ್ನೂರ ಎಪ್ಪತ್ತೆಂಟು ಚದುರ ಕಿಲೋಮೀಟ್ರ್ ನೀರು ಹತ್ತು ಫೀಟ್ ತುಂಬಿ ಅಲ್ಲಿಗೆ ಬರ್ಬೇಕು. ಬಂದಾಗ ನಾನ್ನೂರ ಎಪ್ ಇದು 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 ಡ್ಯಾಮು.
ನಾವು
ಇದೆಲ್ಲ ಸುತ್ತ ನಾನ್ನೂರ ಎಪ್ಪತ್ತೆಂಟು ಸ್ಕ್ವೇರ್ ಕಿಲೋಮೀಟ್ರ್ ಇದೆ ನೀರಿನ ಸಂಗ್ರಹಣೆ. ಇದಿಷ್ಟು ತುಂಬಿಕೊಂಡು ಈ ಹತ್ತಡಿ ಬರ್ಬೇಕು. ಈ ಹತ್ತಡಿ ನೀರು ಬಂದಾಗ ಹಿಂಗೆ ಕೆನಾಲ್ ಮ್ಯಾಗ ನೀರು ಬರ್ತಾವೆ. ಅದು ಬರ್ಬೇಕಾದ್ರೆ ಮಿನಿಮಮ್ ಫ್ಲೋ ಎಷ್ಟಿರ್ಬೇಕಂದ್ರೆ ಐವತ್ತು ಸಾವಿರ ಲಕ್ಷ, ಐವತ್ತು ಸಾವಿರ ಲಕ್ಷ. ಒಂದು ವಾರ ಬಂದ್ರೆ ಒಂದು ಹತ್ತಡಿ ನೀರು ಬರ್ತಾವೆ. ದಬಾಯಿಸಿ ಬರ್ಬೇಕು ನೀರು. ಯಾಕಂದ್ರೆ ಇದಿಷ್ಟು ಕವರ್ ಆಗ್ಬೇಕಲ್ಲ.
ಅದೇ ಅದೇ.
ನಾನ್ನೂರ ಎಪ್ಪತ್ತೆಂಟು ಸ್ಕ್ವೇರ್ ಕಿಲೋಮೀಟ್ರು ತುಂಬ್ಕೊಂಡ್ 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 ಬರ್ಬೇಕಲ್ಲ ಎತ್ತರ. ಹಿಂಗೆ ಹಿಂಗೆ ಹೆಂಗೆ ಹೆಂಗೆ ಎತ್ತರ ಜಾಸ್ತಿ ಆಗ್ತದೆ ನೀರಿಂದು, ಫ್ಲೋ ಜಾಸ್ತಿ ಇರ್ಬೇಕು. ಕೆಳಗೆ ಬೆಡ್ ಕಡಿಮೆ ಇರ್ತ ಬಿಡುತ್ತೆ, ಮ್ಯಾಗ ಹೋದಂಗೆಲ್ಲ ಜಾಸ್ತಿ ಆಕ್ಯಂತ ಹೋಗ್ತಿ. ಯಾಕಂದ್ರೆ ಮ್ಯಾಗ ಮಣ್ಣು ಇರಂಗಿಲ್ಲ, ಏನು ಇರಂಗಿಲ್ಲ, ಗೋಡೆ ಇರಂಗಿಲ್ಲ, ಬರೀ ನೀರೇ ನೀರು. ಕೆಳಗಾದ್ರೆ ಭೂಮಿ ಇರ್ತೈತಿ ತುಂಬ ಹೊತ್ನ್ಯಾಗ. ಹೆಂಗೆ ಹಿಂಗೆ ನೀರು ಏರ್ಕೊಂತ ಹೋಗ್ತಿ, ಹಿಂಗೆ ಅಗಲ ಜಾಸ್ತಿ ಆಕ್ಯಂತ ಹೋತ್. ಈಗ ಮೂರುವರೆ ಟಿ ಎಮ್ ಸಿ ನೀರಂತೆ ಅವೆಲ್ಲ ಡೆಡ್ ಸ್ಟೋರೇಜ್, ಎರಡು ಸ್ಟೋರೇಜು, ಒಂದುವರೆ ಟಿ ಎಮ್ ಸಿ ನೀರು ಇದಾವ. ಆ ನೀರು ಎಳೆಯಂಗಿಲ್ಲ ನಮ್ಮ ಕಾಲೇವು.